ಸಮೀಕ್ಷೆ ಅಂದ್ರೆ ಏನಿದೆ ನೋಡಿ, ಇದನ್ನ ಅನಾಲಿಟಿಕಲ್ ಅಂತ ಹೇಳ್ತಾರೆ. ಅನಾಲಿಟಿಕಲ್ ಸರ್ವೆ ಮತ್ತೆ ವಿವರಣಾತ್ಮಕ ಅಂದ್ರೆ ಡೆಸ್ಕ್ರಿಪ್ಟಿವ್ ಸರ್ವೆ, ವಿವರಣಾತ್ಮಕಕ್ಕೆ ಡಿಸ್ಕ್ರಿಪ್ಟಿವ್ ಸರ್ವೆ ಅಂತ ಹೇಳ್ತಾರೆ. ಎಣಿಕೆ ಸಮೀಕ್ಷೆ ಅಂದ್ರೆ ಎನ್ಯುಮರೇಷನ್ ಸರ್ವೆ. ಎನ್ಯುಮರೇಷನ್ ಅಂತ ಹೇಳಿದ್ರೆ ನಂಬರ್ಸ್, ನಮಗೆ ಲೆಕ್ಕ ಮಾತ್ರ ಸಿಗ್ತದೆ, ಡಾಟಾ ಮಾತ್ರ ಸಿಗ್ತದೆ. ಆ್ಯಂಡ್ ಪರಿಶೋಧನೆ ಸಮೀಕ್ಷೆ ಅಂದ್ರೆ ಎಕ್ಸ್ಪ್ಲನೇಟರಿ, ಎಕ್ಸ್ಪ್ಲೋರೇಟರಿ, ಆಯ್ತಾ? ಹಾಗಾದ್ರೆ ಇದು ಯಾವ ರೀತಿಯ ಸಮೀಕ್ಷೆ? ಜನಗಣತಿ ಮಾಡ್ತಾರಲ್ವಾ, ಜನಸಂಖ್ಯೆ ಎಷ್ಟಿದೆ ಅಂತ ಹೇಳಿ ನೋಡುವಂತಹದಲ್ವಾ. ಸೊ ಹಾಗಾದ್ರೆ ಜನಗಣತಿ ಅನ್ನೋದು ಎಣಿಕೆ ಸಮೀಕ್ಷೆ. ಇದರಲ್ಲಿ ನಮಗೆ ಡಾಟಾ ಸಿಗ್ತದೆ, ಅಂದ್ರೆ ಲೆಕ್ಕ ಸಿಗ್ತದೆ, ಎಷ್ಟು ಗಂಡು, ಎಷ್ಟು ಹೆಣ್ಣು, ಎಷ್ಟು ಯಾವ ಜಾತಿ, ಇಷ್ಟು ಈ ಜಾತಿ ಅಂತ ಹೇಳಿ ನೋಡಿ ಅಲ್ವಾ. ಸೊ ಎಣಿಕೆ ಸಮೀಕ್ಷೆ ಅಂತ ಹೇಳ್ತಾರೆ. ಹಾಗಾದ್ರೆ ನಾವು ಎರಡನೇ ಪ್ರಶ್ನೆಗೆ ಬರೋಣ. ಎರಡನೇ ಪ್ರಶ್ನೆ ಅಂತ ಹೇಳಿದ್ರೆ ಪ್ರಾತಿನಿಧಿಕ ನಮೂನೆಯನ್ನ ಏನೆಂದು ಕರೆಯುತ್ತಾರೆ? What is also known as representative sample? Representative sample, representative sample. Okay, representative sample ಅಂದ್ರೆ ಏನು? ಪ್ರಾತಿನಿಧಿಕ ಸಮೀ ಏನು ನಮೂನೆ ಅಂದ್ರೆ ಏನು? ಅಸಂಭವನೀಯ ನಮೂನೆ, ಸಂಭವನೀಯ ನಮೂನೆ, ಕೋಟಾ ನಮೂನೆ ಅಥವಾ ಸ್ನೋಬಾಲ್ ನಮೂನೆ. ಅಂದ್ರೆ non probability sampling, non probability probability ಮತ್ತೆ ಪ್ರೊಬ್ಯಾಬಿಲಿಟಿ ಸ್ಯಾಂಪ್ಲಿಂಗ್, ಪ್ರೊಬ್ಯಾಬಿಲಿಟಿ ಸ್ಯಾಂಪ್ಲಿಂಗ್, ಅನಂತರ ಕೋಟಾ ಸ್ಯಾಂಪ್ಲಿಂಗ್, ಕೋಟಾ ಆಯ್ತಾ, ಕೋಟಾ ಸ್ಯಾಂಪ್ಲಿಂಗ್, ಸ್ನೋಬಾಲ್ ಸ್ಯಾಂಪ್ಲಿಂಗ್. ಪ್ರಾತಿನಿಧಿಕ ಅಂತ ಹೇಳಿದ್ರೆ ಒಂದು ರೆಪ್ರೆಸೆಂಟ್ ಮಾಡುವಂತಹದ್ದು ಅಲ್ವಾ. ರೆಪ್ರೆಸೆಂಟ್ ಮಾಡುವಾಗ ನಮಗೆ ಅದರಿಂದ ಆಗುವಂತಹ ಅಂದ್ರೆ ಪ್ರೊಬಬಿಲಿಟಿ ಆಗಿ ಯಾವುದು ಯಾವುದೇ ಒಂದು ಎಲ್ಲಿ ಏನ್ ಹೇಳ್ತಾರೆ ಯಾವುದೇ ಒಂದು ಪಾಪ್ಯುಲೇಷನಲ್ಲಿ ರೆಪ್ರೆಸೆಂಟೇಟಿವ್ ಹೇಗಿದೆ ಅಂತ ಹೇಳಿ ನೋಡ್ಕೊಳ್ಳಿಕ್ಕೆ ನಮಗೆ ರೆಪ್ರೆಸೆಂಟೇಟಿವ್ ಆಫ್ the population ಅನ್ನು ನೋಡ್ಕೊಳ್ಳಿಕ್ಕೆ ಈಸಿ ಆಗುವಂತಹದ್ದು. So the second one answer, correct answer is ಸಂಭವನೀಯ ಸಂ ನಮೂನೆ. ಆಯ್ತಾ? ಪ್ರಾತಿನಿಧಿಕ ನಮೂನೆ ಅಂತ ಹೇಳಿದ್ರೇನು ಸಂಭವನೀಯ ನಮೂನೆ. ಸೊ ನೆಕ್ಸ್ಟ್ ಮೂರನೇ ಪ್ರಶ್ನೆಗೆ ಬರೋಣ. ಮೂರನೇ ಪ್ರಶ್ನೆ, ಯಾವ ವಿಧಾನವು ನಿಯಂತ್ರಣ ಗುಂಪನ್ನ ಹೊಂದಿರುತ್ತದೆ? Which methodology has controlled group? ಸಮೀಕ್ಷಾ ಪರಿಶೋಧನೆ ಅಂದ್ರೆ ಸರ್ವೆ ಮಾಡುವಂತಹದ್ದು, ಸರ್ವೆ ರಿಸರ್ಚ್ ಮಾಡುವಂತಹ ಒಂದು ವಿಧಾನ ನಿಯಂತ್ರಣ ಗುಂಪನ್ನ ಹೊಂದಿರ್ತದೆ. ಅಥವಾ ಎಕ್ಸ್ಪೆರಿಮೆಂಟಲ್ ರಿಸರ್ಚ್ ಅಂದ್ರೆ ಪ್ರಯೋಗಾ ಪ್ರಯೋಗಾತ್ಮಕ ಸಂಶೋಧನೆ, ಎಕ್ಸ್ಪೆರಿಮೆಂಟಲ್ ಓಕೆ ಎಕ್ಸ್ಪೆರಿಮೆಂಟಲ್ ರಿಸರ್ಚ್. ಮತ್ತೆ ಪ್ರಕರಣ ಅಧ್ಯಯನ ವಿಧಾನ ಅಂದ್ರೆ ಕೇಸ್ ಸ್ಟಡಿ ಮೆಥಡ್. ಆಯ್ತಾ? ಕೇಸ್ ಸ್ಟಡಿ ಮಾಡುವಾಗ ನಮಗೆ ಒಂದು ಕೇಸ್ ಸ್ಟಡಿ ಮೆಥಡ್ ಅಥವಾ ಕೊನೆಯದು ಕ್ಷೇತ್ರ ಸಂಶೋಧನೆ ಅಂದ್ರೆ ಫೀಲ್ಡ್ ರಿಸರ್ಚ್. ಓಕೆ, ಈಗ ಉತ್ತರಕ್ಕೆ ಬರೋಣ. ಯಾವ ಒಂದು ವಿಧಾನ ನಿಯಂತ್ರಣ ಗುಂಪನ್ನ ಹೊಂದಿರ್ತದೆ ಅಂದ್ರೆ ಇದೇ ರೀತಿಯಲ್ಲಿ ಕಟ್ಟುನಿಟ್ಟಾಗಿ ಇದೇ ರೀತಿ ಮಾಡಬೇಕು ಅನ್ನೋದನ್ನ ಅಥವಾ ಆ ಒಂದು ಸಂಶೋಧನೆಯನ್ನ ನಿಯಂತ್ರಣ ಮಾಡುವಂತಹ ಒಂದು ಇದು ಯಾವುದಕ್ಕೆ ಸರ್ವೆಗೆ ಅಥವಾ ಯಾವ ಸಂಶೋಧನೆಗೆ ಆ ಒಂದು ನಿಯಂತ್ರಣ ಗುಂಪು ಹೊಂದಿರ್ತದೆ ನಿಮ್ಗೆಲ್ಲ ಗೊತ್ತಿರಬಹುದು. ಈಗ ಸಮೀಕ್ಷೆ ನಡೀತಾ ಇದೆ ಅಲ್ವಾ, ನಮ್ಮಲ್ಲಿ ಒಂದು ಕರ್ನಾಟಕದಲ್ಲಿ ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೀತಾ ಇದೆ. ಅದಕ್ಕೊಂದು ನಿಯಂತ್ರಣ ಗುಂಪಿದೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಏನಿದೆ ನೋಡಿ, ಆ ಒಂದು ಗುಂಪು ಅದನ್ನ ಏನ್ ಮಾಡ್ತಾ ಇದೆ, ನಿಯಂತ್ರಣ ಮಾಡ್ತಾ ಇದೆ. ಸೊ ಇದ್ರೆಲ್ಲದ್ರಲ್ಲಿ ಕೇಸ್ ಸ್ಟಡಿಗೆ ಅದು ಅವರದ್ದು ಒಂದು ಪರ್ಸನಲ್ ಅದು ರಿಸರ್ಚ್ ಅಲ್ವಾ, ಅಥವಾ ಕ್ಷೇತ್ರ ಸಂಶೋಧನೆ ಕೂಡ ಅದು ಪರ್ಸನಲ್. ಮತ್ತೆ ಪ್ರಯೋಗಾತ್ಮಕ ಅಂದ್ರೆ ಇರ್ತದೆ ಆ ಒಂದು ಇನ್ಸ್ಟಿಟ್ಯೂಟ್ಗೆ ಮಾತ್ರ. ಬಟ್ ಸಮೀಕ್ಷೆ ಮಾಡುವಾಗ ಇಡೀ ಒಂದು ಈಗ ಕರ್ನಾಟಕದ ಒಂದು ಜಿಲ್ಲೆದಾಗ್ಲಿ ಅಥವಾ ಒಂದು ರಾಜ್ಯದಾಗ್ಲಿ ಒಂದು ದೇಶದಾಗ್ಲಿ ಸಮೀಕ್ಷೆ ಮಾಡುವಾಗ ಅದಕ್ಕೊಂದು ನಿಯಂತ್ರಣ ಗುಂಪಂತ ಇರ್ತದೆ. So first one is the answer for the third question. Next ನಾವು ಮುಂದಕ್ಕೆ ಹೋಗೋಣ, ಅಂದ್ರೆ ನಾಲ್ಕನೇ ಪ್ರಶ್ನೆಗೆ ಬರೋಣ. ನಾಲ್ಕನೇ ಪ್ರಶ್ನೆ, ಚಲಕ ಎಂದರೇನು? ಈಗ ಚಲಕ ಅಂತ ಹೇಳಿದ್ರೆ ಕನ್ನಡ ಇಂಗ್ಲಿಷ್ನಲ್ಲಿ ಏನ್ ಹೇಳ್ತಾರೆ, what is a variable. ಚಲಕ ಅಂದ್ರೇನು? ವೇರಿಯೇಬಲ್ ಅನ್ನ ನಾವು ಚಲಕ ಅಂತ ಹೇಳ್ತೇವೆ. ಆಯ್ತಾ? ಚಲಕ ಎಂದರೇನು? ಈಗ ನೋಡಿ, it is a construct, ಸಂಯೋಜನೆ ಮಾಡುವಂತಹದ್ದು, ಕನ್ಸ್ಟ್ರಕ್ಟ್. ಆಯ್ತಾ? ಬಾಂಧವ್ಯ ಸಮರ್ಥನೆ, I mean establish relationship, establish ರಿಲೇಶನ್ಶಿಪ್. ಪ್ರಾಕ್ ಕಲ್ಪನೆ, ಪ್ರಾಕ್ ಕಲ್ಪನೆ ಅಂತ ಹೇಳಿದ್ರೆ ಹೈಪೋಥೆಸಿಸ್ ಮಾಡುವಂತಹದ್ದು, hypothesis. And the last one ಅಳೆಯಬಹುದಾದ ಗುಣ ಅಂದರೆ ಮೆಜರೇಬಲ್ ಅಟ್ರಿಬ್ಯೂಟ್. ಆಯ್ತಾ? ಈಗ ಚಲಕ ಅಂದ್ರೆ ಏನು, ವೇರಿಯೇಬಲ್ ಅಂದ್ರೆ ಏನು? ವೇರಿಯೇಬಲ್ ಅನ್ನ ನಮಗೆ ಕಂಡು ಹಿಡಿಲಿಕ್ಕೆ ಆಗ್ತದೆ, ಅದನ್ನ ಕನ್ಸ್ಟ್ರಕ್ಟ್ ಮಾಡ್ಲಿಕ್ಕೆ ಆಗುದಿಲ್ಲ, because it has no fix value ಅಲ್ವಾ. ಸೊ ಅದರಿಂದ ಬಾಂಧವ್ಯ ರಚನೆ ಮಾಡ್ಲಿಕ್ಕೆ ಆಗುದಿಲ್ಲ ಅಥವಾ ಹೈಪೋಥೆಸಿಸ್ ಕೂಡ ಆಗುದಿಲ್ಲ. ಆದ್ರೆ ಅದನ್ನ ಅಳಿಬಹುದು. ಅಂದ್ರೆ ಹೇಗೆ ಹೇಗೆ ಅಳಿಬಹುದು ಅಂದ್ರೆ ಅದರ ಉಳ್ದ ಇದಕ್ಕೆ ಒಂದು ಇಷ್ಟ ಅದರ ಬೆಲೆ ಆದ್ರೆ ಈ ರೀತಿ ಬೆಲೆ ಬರ್ತದೆ ಅನ್ನೋದಲ್ವಾ. ನೀವು ಕಲ್ತಿದ್ದೀರಿ ಸಣ್ಣ ಕ್ಲಾಸಲ್ಲಿ ಎಕ್ಸ್ನ ಬೆಲೆಯನ್ನ ಕಂಡುಹಿಡಿಯೋದನ್ನ ಕಲ್ತಿದ್ದೀರಲ್ವಾ. ಎಕ್ಸ್ನ ಬೆಲೆ ಒಂದಾದ್ರೆ ನಮಗೆ ಸಿಗುವಂತಹ ಆ ಈಕ್ವೇಶನ್ಗೆ ಒಂದು ಉತ್ತರ ಬೇರೆ ಇರ್ತದೆ, ಎಕ್ಸ್ನ ಬೆಲೆ ಎರಡಾದ್ರೆ ಈಕ್ವೇಶನ್ಗೆ ಸಿಗುವ ಉತ್ತರ ಬೇರೆ ಇರ್ತದೆ. ಸೊ ಹಾಗಾದ್ರೆ ಚಲಕವನ್ನ ಅಳಿಬಹುದು, ವೇರಿಯೇಬಲ್ ಅನ್ನ ನಾವೇನ್ ಮಾಡಬಹುದು, ಅಳಿಬಹುದು. ಹಾಗಾಗಿ ಇದರ ಉತ್ತರ ಯಾವುದು? ನಾಲ್ಕನೇ ಉತ್ತರ. ನೆಕ್ಸ್ಟ್ ಒನ್ ನೋಡಿ, ಕೆಳಗಿನವುಗಳನ್ನ ಹೋಲಿಕೆ ಮಾಡಿ. ಕೆಳಗಿನ ಇಲ್ಲಿ ಒಂದು ಕೊಟ್ಟಿದ್ದಾರೆ ನೋಡಿ, ಒಂದು ಹೊಂದಿಸಿ ಬರೆ ಉಂಟು, ಅದಕ್ಕೆ ಕರೆಕ್ಟ್ ಯಾವುದು ಅಂತ ಹೇಳಿ ನಾವು ಮಾಡಬೇಕು. So match the following. Election ಅಂದ್ರೆ ಚುನಾವಣೆ, BARC B A R C ಮತ್ತೆ ಎ ಬಿ ಸಿ ಮತ್ತೆಂದು ಜನಸಂಖ್ಯೆ. ಈ ಕಡೆ ಇರುವಂತಹದ್ದು ವೆನ್ ಚಿತ್ರ, ಪ್ರಸರಣ, ಚುನಾವಣೋತ್ತರ ಸಮೀಕ್ಷೆ ಮತ್ತೆ ಟಿವಿ ರೇಟಿಂಗ್ಸ್ ಅಂತ. ಈಗ ಒಂದು ನೋಡಿ, ಚುನಾವಣೆ ಅಂತ ಹೇಳಿದ್ರೆ ಇಲೆಕ್ಷನ್ ಅಲ್ವಾ. ಆ ಇಲೆಕ್ಷನಿಗೆ ಒಂದು ಸಮೀಕ್ಷೆ ಮಾಡ್ತಾರೆ, ನಮ್ಗೆಲ್ಲ ಗೊತ್ತಿದೆ ಅಲ್ವಾ. ನೀವು ಚುನಾವಣೋತ್ತರ ಸಮೀಕ್ಷೆ ಮಾಡ್ತಾರೆ, ಯಾವ ಪಾರ್ಟಿ ವಿನ್ ಆಗ್ತದೆ ಅನ್ನೋದು ಅಲ್ವಾ. ಸೊ ಹಾಗಾದ್ರೆ ಒಂದನೇದಕ್ಕೆ ಇದು ಅಂತ ಹೇಳಿ ಅನ್ನಿಸ್ತದೆ, ಯಾವುದು? ಚುನಾವಣೋತ್ತರ ಸಮೀಕ್ಷೆ ಅಂತ ಹೇಳಿ ಅನ್ನಿಸ್ತದೆ. ಇಲ್ಲಿ ಎ ಬರುವುದಾದ್ರೆ ಅಥವಾ ಇದನ್ನ ಇದನ್ನ ಮ್ಯಾಚ್ ಮಾಡೋದಾದ್ರೆ, ಓಕೆ, ಅಲ್ಲಿ ಮ್ಯಾಚ್ this one ಆಯ್ತಾ, ಇದನ್ನ ಮ್ಯಾಚ್ ಮಾಡ್ತೇನೆ. ಬಾರ್ಕ್ ಅನ್ನೋದು ನೋಡಿ, ಬಾರ್ಕ್ ಅನ್ನೋದು ಎರಡು ರೀತಿ ಇದೆ ಆಯ್ತಾ. ಬಾರ್ಕ್ ಅಂತ ಹೇಳಿದ್ರೆ ಆ ಇವರದು ಒಂದು ಆಟಮ್ ಬಾಂಬ್ ಇದು ಉಂಟಲ್ಲ, ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ ಅಂತ ಇದೆ. ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ ಅದು ಆಟಮ್ಸ್ನ ಬಗ್ಗೆ ರಿಸರ್ಚ್ ಮಾಡುವಂತಹದ್ದು ಅಲ್ವಾ, ನ್ಯೂಕ್ಲಿಯರ್ ರಿಸರ್ಚ್ ಮಾಡುವಂತಹದ್ದು ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ ಆಯ್ತಾ. ಆದ್ರೆ ಒಂದು ಬಾರ್ಕ್ ನಮ್ಗೆ ಗೊತ್ತಿರುವಂತಹದ್ದು ಇದು ಆಯ್ತಾ. ಆದ್ರೆ ಇಲ್ಲಿ ಕೆಳಗೆ ಕೊಟ್ಟಿರುವಂತಹ ಬಾರ್ಕ್ ಏನಿದೆ ನೋಡಿ, ಒಮ್ಮೆ ನೋಡಿ ಅದನ್ನ, ಅಲ್ಲಿ ಎಲ್ಲಿ ಕೂಡ ನಮಗೆ ಬೇಕಾದ ಒಂದು ಅಂದ್ರೆ ಅದಕ್ಕೆ ರಿಲೇಟೆಡ್ ಆನ್ಸರ್ ಇಲ್ಲ ಅಲ್ವಾ. ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ಗೆ ಬೇಕಾದಂತಹ ಆನ್ಸರ್ ಇಲ್ಲ. ಓಕೆ, ಇನ್ನೊಂದು ಬಾರ್ಕ್ ಇದೆ, ಅದೇನಂತ ಹೇಳಿದ್ರೆ Broadcast Audience Research Council. Broadcast Audience Research Council, ಆಯ್ತಾ? ರಿಸರ್ಚ್ ಕೌನ್ಸಿಲ್ ಅನ್ನೋದು ಅಂದರೆ ಇದು ಏನು ಮಾಡ್ತದೆ ಅಂತ ಹೇಳಿದರೆ ಇಂಡಿಯನ್ ಟೆಲಿವಿಷನ್ನ ಬ್ರಾಡ್ಕಾಸ್ಟ್ ಇಂಡಸ್ಟ್ರಿಯ ಒಂದು ಎಪೆಕ್ಸನ್ನು ಕಂಡುಹಿಡಿತದೆ. ಈಗ ಯಾವ ರೇಟಿಂಗ್ಸ್, ಟಿ ವಿ ರೇಟಿಂಗ್ಸ್ ಏನಿದೆ ನೋಡಿ, ಅಂದರೆ ಒಂದು ಧಾರಾವಾಹಿಯ ರೇಟಿಂಗ್ಸ್ ಇರಬಹುದು ಅಥವಾ ಇಷ್ಟು ಒಂದು ಈ ಚಾನೆಲ್ನ ಜಾಸ್ತಿ ನೋಡ್ತಾರೆ, ಅದರ ರೇಟಿಂಗ್ಸನ್ನು ಏನು ಕೊಡುವಂತಹದ್ದು ನೋಡಿ, ಅದನ್ನು ಈ ಬಾರ್ಕ್ ಮಾಡ್ತದೆ. ಇಲ್ಲಿ ನಮಗೆ ರಿಲೇಟೆಡ್ ಅಲ್ಲಿ ಉಂಟಲ್ವಾ ಬಾರ್ಕ್ ಅನ್ನೋದು audience research council, broadcast audience research ಕೌನ್ಸಿಲ್ಗೆ related ಒಂದು ಆನ್ಸರ್ ಇದೆ ಇಲ್ಲಿ ನೋಡಿ, ಇದು ಅಲ್ವಾ? ಸೊ ಟಿ ವಿ ರೇಟಿಂಗ್ಸನ್ನು ಹೇಳುವಂತಹದ್ದು. ಮತ್ತೆ ಇನ್ನೊಂದು ನೋಡಿ, ಎ ಬಿ ಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಎ ಬಿ ಸಿ ಅಂದರೆ ಏನು? ಎ ಬಿ ಸಿ ಡಿಯಾ? ಅಲ್ಲ, Audit Bureau of Circulation. Okay, Audit Bureau okay circulation ಅಂತ ಹೇಳಿ. ಆಡಿಟ್ ಬ್ಯೂರೋ ಸರ್ಕ್ಯುಲೇಷನ್ ಅಂತ ಹೇಳಿದ್ರೆ ಇದು ಆಡಿಟ್ಸ್ ಅನ್ನ ಅಂದ್ರೆ certifies of the circulars of publication like newspapers and magazine, audit ಮಾಡುವಂತಹದ್ದು, ಆಯ್ತಾ? ಆಡಿಟ್ ಮಾಡುವಂತಹದ್ದಾಗಿರಬಹುದು ಅಥವಾ ಪ್ರಸರಣ ಪ್ರಸರಣ ಮಾಧ್ಯಮ ಏನಿದೆ ನೋಡಿ, ಅಂದರೆ ನ್ಯೂಸ್ ಪೇಪರ್ ಆಗಿರಬಹುದು, ಮ್ಯಾಗಝಿನ್ ಆಗಿರಬಹುದು, ಅದಕ್ಕೆ ಸಂಬಂಧಪಟ್ಟದ್ದು. ಓಕೆ, ಎ ಬಿ ಸಿ ಅಂತ ಹೇಳಿದ್ರೆ ಬರಿತೇನೆ ನಿಮಗೆ ಬೇಕಾಗಿ. ಸೊ ಎ ಬಿ ಸಿ ಅಂತ ಹೇಳಿದ್ರೆ audit bureau bureau of circulations, ಆಯಿತಾ? ಇದ್ಯಾವುದಕ್ಕೆ ರಿಲೇಟೆಡ್ ಆದದ್ದು? ಮ್ಯಾಗಝಿನ್ಸ್ಗೆ ರಿಲೇಟೆಡ್ ಆದದ್ದು ಅಥವಾ ನ್ಯೂಸ್ ಪೇಪರ್ಸಿಗೆ ರಿಲೇಟೆಡ್ ಆದದ್ದು. ಸೊ ಪ್ರಸರಣ ಮಾಧ್ಯಮಕ್ಕೆ ಸಂಬಂಧಪಟ್ಟಂತಹದ್ದು. ಹಾಗೆ ಜನಸಂಖ್ಯೆ ವೆನ್ನಕ್ಷೆ ಯಾಕೆ ಅಂತ ಹೇಳಿದ್ರೆ, ವೆನ್ನಕ್ಷೆ ಅಂತ ಯಾಕೆ ಹೇಳಿದ್ರೆ, ಜನಸಂಖ್ಯೆ ಅಂದ ತಕ್ಷಣ ಗಂಡು ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಹೆಣ್ಣು ಮಕ್ಕಳು, ಆ ರೀತಿ ಈ ಜಾತಿ ಆ ಜಾತಿ ನೋಡಿ, ಆ ಸಂಖ್ಯೆಯನ್ನು ನಮಗೆ ರಿಲೇಟೆಡ್ ಯಾವುದಕ್ಕೆ ನಾವು ಮಾಡಿ ನೋಡ್ತೇವೆ, ಸಿಂಪಲ್ ಆಗಿ ಪ್ರಸರಣ ಅದೆಲ್ಲ ಆಗುದಿಲ್ಲ ನಮಗೆ ಅಲ್ವಾ? ಸೊ ಅದನ್ನ ವೆನ್ನಕ್ಷೆ ಮೂಲಕ ಮಾಡಿ ನಾವು ಅರ್ಥ ಮಾಡಿಕೊಳ್ತೇವೆ. So it it might be related to a Venn Venn diagram, ಆಯ್ತಾ? ಸೊ ಈಗ ಇದಕ್ಕೆ ಕರೆಕ್ಟ್ ಆಗುವಂತಹ ಚುನಾವಣೆಗೆ ಮೂರನೇದು, ಎಗೆ ಮೂರು ಇಲ್ಲಿದೆ ನೋಡಿ ಅಲ್ವಾ, ಬಿಗೆ ನಾಲ್ಕು ಇದೆ ಇಲ್ಲಿ, ಸಿಗೆ ಎರಡು ಹೌದು ಇದೆ, ಡಿಗೆ ಒಂದು. ಸೊ ಯಾವುದು ಕರೆಕ್ಟ್ ಆದ ಆನ್ಸರ್? ಸಿ ಅನ್ನೋದು ಕರೆಕ್ಟ್ ಆದ ಆನ್ಸರ್. ಸೊ ಇದಿಷ್ಟು ಇವತ್ತಿನ ತರಗತಿಯಲ್ಲಿ. ಅಂದ್ರೆ ಇದೇ ಪ್ರಶ್ನೆ ನಿಮ್ಮೊಟ್ಟಿಗೆ ನಾನು ಪ್ರಿಪೇರ್ ಆಗ್ತಾ ಇದ್ದೇನೆ.
ನಿಮ್ಮ ಸಹಕಾರ ಹೀಗೇ ಇರಲಿ. ಹಾಗೆ ನಿಮ್ಗೆ ಏನಾದರೂ ಡೌಟ್ ಇದ್ರೆ ನನ್ನ ಹತ್ರ ಕೇಳಿ, ಅಥವಾ ನಾನೇನಾದ್ರೂ ಡೌಟ್ ಇದ್ರೆ ನಿಮ್ಮ ಹತ್ರ ಕೇಳ್ತಾ ಇರ್ತೇನೆ ಅಂತ ಹೇಳ್ತಾ ಇವತ್ತಿನ ತರಗತಿಗೆ ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಮತ್ತೊಮ್ಮೆ ಸಿಗೋಣ.